ನಮಸ್ಕಾರ ಅನ್ನದಾತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಪ್ರತಿಯೊಬ್ಬ ರೈತರು ಕೂಡ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ನೀಡಲಾಗಿದೆ. ಖುಷ್ಕಿ ಜಮೀನಿಗೆ ಕೂಡ ಇಲ್ಲಿ ಸರ್ಕಾರದಿಂದ ಇಪ್ಪತ್ತೈದು ಸಾವಿರ ಸಿಗ್ತಾ ಇದೆ. ಹಾಗೆ ನೀರಾವರಿ ಜಮೀನಿಗೆ ಐವತ್ತು ಸಾವಿರ ಸಿಗ್ತಾ ಇದೆ. ಈ ಒಂದು ಐವತ್ತು ಸಾವಿರ ಯಾವ ರೀತಿಯಾಗಿ ನಿಮಗೆ ಸಿಗ್ತಾ ಇದೆ ಮತ್ತು ಯಾವ ಒಂದು ಎಕರೆಗೆ ಐವತ್ತು ಸಾವಿರ ಸಿಗ್ತಾ ಇದೆಯಾ ಅಥವಾ ಎಷ್ಟು ಎಕರೆಗೆ ಐವತ್ತು ಸಾವಿರ ಸಿಗ್ತಾ ಇದೆ ಎನ್ನುವ ಮಾಹಿತಿ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಮತ್ತು ಯಾವ ರೈತರಿಗೆ ಈ ಒಂದು ಹಣ ಸಿಗ್ತಾ ಇದೆ, ಯಾವ ರೈತರಿಗೆ ಒಂದು ಹಣವನ್ನು ಪಡೆಯಲು ಅವರಿಗೆ ಅವಕಾಶ ಕಲ್ಪಿಸಿದೆ ಸರ್ಕಾರ, ನೀವು ಈ ಕೆಲಸ ಮಾಡಿದ್ರೆ ಖಂಡಿತವಾಗಿ ಒಂದು ಹಣ ನಿಮಗೆ ಬರುವಂತದ್ದು ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ರೆ ನಿಮಗೆ ಖಂಡಿತವಾಗಿ ಅರ್ಥವಾಗುತ್ತದೆ. ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬ ರೈತರು ಕೂಡ ಒಂದು ಅವಕಾಶವನ್ನು ಸರ್ಕಾರದಿಂದ ನೀಡಲಾಗಿದೆ. ಇವಾಗ ನಿಮಗೆ ಈ ಒಂದು ಅವಕಾಶ ಕಲ್ಪಿಸಬೇಕಂದ್ರೆ ಈ ಒಂದು ವಿಡಿಯೋನ ನೀವು ಕೊನೆಯವರೆಗೂ ನೋಡಲೇಬೇಕಾಗಿರುವ ವಿಡಿಯೋ ಇದಾಗಿದೆ. ಬಹಳಷ್ಟು ಮಳೆಗಳಿಂದ ಬಹಳಷ್ಟು ಬೆಳೆಗಳು ಹಾನಿಯಾಗಿದ್ದಾವೆ. ಅತಿವೃಷ್ಟಿ, ತೀವ್ರ ಬರ, ತೋಟಗಾರಿಕೆ ಬೆಳೆ ಹಾನಿ, ರೈತರ ನಿಜಕ್ಕೂ ಸಂಕಷ್ಟಕ್ಕೆ ಎದುರಾಗಿದ್ದಾರೆ. ಅದರಿಂದ ಇಲ್ಲಿ ಸರ್ಕಾರ ಅವರಿಗೆ ಒಂದಿಷ್ಟು ಸಹಾಯ ಮಾಡಬೇಕು ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಇಂತಹ ಸಂದರ್ಭದಲ್ಲಿ ಸರ್ಕಾರದಿಂದ ಪರಿಹಾರ ಘೋಷಣೆ ಆಗ್ತಾ ಇದೆ. ಈ ಮೊತ್ತ ರೈತರಿಗೆ ಯಾವುದಕ್ಕೂ ಸಾಲ್ತಾ ಇಲ್ಲ. ಹೌದು ವೀಕ್ಷಕರೇ, ಸರ್ಕಾರ ಮಾಡುತ್ತಿರುವ ಈ ಒಂದು ಘೋಷಣೆ ಯಾವುದಕ್ಕೂ ಸಾಲ್ತಾ ಇಲ್ಲ ಅಂತ ಕೂಡ ರೈತರು ಒಂದು ಸಂಘಟನೆಯನ್ನು ಏರ್ಪಡಿಸಿದ್ದಾರೆ. ಬಹಳಷ್ಟು ರೈತರು ಕೂಡ ಈ ಒಂದು ರೈತ ಸಂಘಗಳು ಮತ್ತು ಸ್ಥಳೀಯ ನಾಯಕರು ನ್ಯಾಯಸಮ್ಮತವಾಗಿ ರೈತರಿಗೆ ಒಂದು ಪರಿಹಾರ ಸಿಗಲೇಬೇಕು ಅಂತ ಕೂಡ ತಿಳಿಸಲಾಗಿದೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಬರ ಬಿದ್ದಿರುವ ಜಮೀನಿಗೆ ಇಪ್ಪತ್ತೈದು ಸಾವಿರ ಸಿಗ್ತಾ ಇದೆ ಮತ್ತು ನೀರಾವರಿ ಜಮೀನಿಗೆ ಐವತ್ತು ಸಾವಿರ ಸಿಗ್ತಾ ಇದೆ. ಈ ಒಂದು ಐವತ್ತು ಸಾವಿರ ಯಾವ ರೀತಿ ಸಿಗ್ತಾ ಇದೆ, ಯಾವ ಕೆಲಸ ಮಾಡಿದ್ರೆ ನಿಮಗೆ ಒಂದು ಐವತ್ತು ಸಾವಿರ ಸಿಕ್ಕುವಂತದ್ದು ಅಂತ ಕೂಡ ನಾನು ಇವತ್ತು ನಿಮಗೆ ಖಂಡಿತವಾಗಿ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ನೋಡಿ ವೀಕ್ಷಕರೇ, ಒಂದು ಎಕರೆ ಜಮೀನಿಗೆ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗ್ತಾ ಇದೆ ಸರ್ಕಾರದಿಂದ. ಯಾವ ರೀತಿ ಅಂದ್ರೆ ಒಂದು ಎಕರೆಗೆ ಏಳು ಸಾವಿರದಿಂದ ಹತ್ತು ಸಾವಿರವರೆಗೆ ಮಾತ್ರ ಅವಕಾಶವನ್ನು ಕಲ್ಪಿಸ್ತಾ ಇದೆ. ಆದ್ರೆ ರೈತ ಸಂಘಗಳು ಬಹಳಷ್ಟು ಪ್ರತಿಭಟನೆಗೆ ಎದುರಾಗಿದ್ದಾವೆ. ಹೌದು ವೀಕ್ಷಕರೇ, ಯಾಕೆಂದ್ರೆ ಈ ಒಂದು ಅವಕಾಶವನ್ನು ಯಾವ ರೀತಿ ನೀವು ಕಲ್ಪಿಸಬೇಕು ಅಂತ ಕೂಡ ರೈತ ಸಂಘಗಳು ಸರ್ಕಾರಕ್ಕೆ ತಿಳಿಸ್ತಾ ಇದ್ದಾವೆ. ಒಂದು ಎಕರೆ ಜಮೀನು ಬೆಳೆಯಲು ನಮಗೆ ಬೀಜ, ರಾಸಾಯನಿಕ ಗೊಬ್ಬರ ಮತ್ತು ಕಾರ್ಮಿಕರ ವೆಚ್ಚ, ನೀರಾವರಿ ವೆಚ್ಚವನ್ನು ಸೇರಿಸಿ ಕನಿಷ್ಠ ಇಪ್ಪತ್ತರಿಂದ ಮೂವತ್ತು ಸಾವಿರ ಹಣ ಬೇಕಾಗುತ್ತದೆ. ಆದರೆ ನೀವು ಏಳು ಸಾವಿರದಿಂದ ಹತ್ತು ಸಾವಿರವರೆಗೆ ಮಾತ್ರ ಪರಿಹಾರವನ್ನು ನೀಡಿದ್ರೆ ಯಾವುದಕ್ಕೆ ಈ ಒಂದು ಹಣ ಸಾಕಾಗುತ್ತದೆ ಅಂತ ಕೇಳ್ತಾ ಇದ್ದಾರೆ. ರೈತರಿಗೆ ಒಂದು ಅವಕಾಶವನ್ನು ರೈತ ಸಂಘಗಳು ಕಲ್ಪಿಸಿಕೊಡ್ತಾ ಇದೆ ಸರ್ಕಾರದಿಂದ. ಹೌದು ವೀಕ್ಷಕರೇ, ರೈತರು ಕೇಳುತ್ತಿರುವ ಈ ಒಂದು ನಮ್ಮ ಸರ್ಕಾರ ಪ್ರತಿಯೊಬ್ಬರಿಗೂ ಕೂಡ ವೆಚ್ಚವನ್ನು ಹೆಚ್ಚು ಮಾಡಬೇಕು, ಪ್ರತಿಯೊಬ್ಬರಿಗೂ ಪರಿಹಾರ ಹಣವನ್ನು ಹೆಚ್ಚಳ ಮಾಡಬೇಕು ಅಂತ ಕೂಡ ಇಲ್ಲಿ ರೈತ ಸಂಘಗಳು ರೈತರ ಪರವಾಗಿ ನಿಂತಿದ್ದಾವೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಅವಕಾಶವನ್ನು ಕಲ್ಪಿಸಬೇಕೆಂದು ಕೂಡ ಅವರು ಕೂಡ ಬಹಳಷ್ಟು ಸಂಘಟನೆಗೆ ಎದುರು ಮಾಡಿದ್ದಾರೆ. ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ಅವಕಾಶ ಪ್ರತಿಯೊಬ್ಬ ರೈತರಿಗೂ ಸಿಗಬೇಕು. ಒಂದು ಎಕರೆಗೆ ಒಂದು ಏಳು ಸಾವಿರದಿಂದ ಹತ್ತು ಸಾವಿರ ಹಣ ನೀವು ಕೊಡ್ತಾ ಇದ್ರೆ ಯಾವುದಕ್ಕೂ ಸಾಲೋದಿಲ್ಲ ಅಂತ ಕೂಡ ರೈತ ಸಂಘಗಳು ಸರ್ಕಾರಕ್ಕೆ ತಿಳಿಸ್ತಾ ಇದ್ದಾರೆ.
ಇತ್ತೀಚೆಗೆ ಸರ್ಕಾರ ಕೆಲವು ಜಿಲ್ಲೆಗಳಲ್ಲೂ ಕೂಡ ಬೆಳೆ ಹಾನಿಗೆ ಏಳು ಸಾವಿರದಿಂದ ಹತ್ತು ಸಾವಿರವರೆಗೆ ಮಾತ್ರ ನೀಡ್ತಾ ಇದೆ. ಆದ್ರೆ ನಮಗೆ ಒಂದು ಹಣ ಯಾವುದಕ್ಕೂ ಸಾಲೋದಿಲ್ಲ. ನೀವು ಕೊಡೋದಿದ್ರೆ ನಮಗೆ ಖಂಡಿತವಾಗಿ ಇಪ್ಪತ್ತೈದು ಸಾವಿರ ಬರ ಬಿದ್ದಿರುವ ಪ್ರದೇಶಕ್ಕೆ ಮತ್ತು ನೀರಾವರಿ ಪ್ರದೇಶಕ್ಕೆ ಐವತ್ತು ಸಾವಿರ ಬೇಕೇ ಬೇಕು ಅಂತ ಕೂಡ ಇಲ್ಲಿ ರೈತ ಸಂಘಗಳು ಬಹಳಷ್ಟು ಪ್ರತಿಭಟನೆಗೆ ಎದುರಾಗಿದ್ದಾವೆ. ಬಹಳಷ್ಟು ರೈತರಿಗೆ ಒಂದು ಅವಕಾಶ ಕಲ್ಪಿಸಬೇಕು. ನಾವು ಈ ಒಂದು ಏಳು ಸಾವಿರ ಮತ್ತು ಹತ್ತು ಸಾವಿರ ನೀವು ನೀಡಿದ್ರೆ ನಮ್ಗೆ ಆ ಒಂದು ಹಣ ಬೇಡವೇ ಬೇಡ. ಏಕೆಂದ್ರೆ ಒಂದು ಎಕರೆ ನಾವು ಜಮೀನನ್ನು ಬೆಳೆಯಲು ಹತ್ತು ಇಪ್ಪತ್ತರಿಂದ ಮೂವತ್ತು ಸಾವಿರ ಬೇಕಾಗುತ್ತದೆ. ಆದ್ರೆ ನೀವು ಏಳು ಸಾವಿರ ಮಾತ್ರ ಕೊಟ್ಟರೆ ನಮಗೆ ಯಾವುದಕ್ಕೂ ಈ ಒಂದು ಹಣ ಬೇಡವೇ ಬೇಡ ಅಂತ ಕೂಡ ರೈತ ಸಂಘಗಳು ಬಹಳಷ್ಟು ಪ್ರತಿಭಟನೆಗೆ ಎದುರಾಗಿದ್ದಾವೆ. ರೈತರು ಹೇಳುತ್ತಿರುವ ಈ ಒಂದು ಮೊತ್ತ ಹಾನಿಗೆ ಹೋಲಿಸಿದರೆ ತುಂಬಾ ಕಡಿಮೆ ಆಗುತ್ತದೆ ಅಂತ ಕೂಡ ಬಹಳಷ್ಟು ಜನರು ಕೂಡ ಹೇಳ್ತಾ ಇದ್ದಾರೆ. ಒಂದು ಎಕರೆಗೆ ಹೊಲ ಬೆಳೆಯಲು ತುಂಬಾ ಖರ್ಚು ನಾವು ಮಾಡ್ತೇವೆ, ಮೂವತ್ತು ಸಾವಿರವರೆಗೂ ನಾವು ಖರ್ಚು ಮಾಡ್ತೇವೆ. ಆದರೆ ಇದಕ್ಕೆ ಸಿಗುವ ಒಂದು ಪರಿಹಾರ ಹತ್ತು ಸಾವಿರ ಮಾತ್ರ ಸಿಗ್ತಾ ಇದೆ. ಇದು ನ್ಯಾಯವೇ ಅಂತ ಕೂಡ ಸರ್ಕಾರಕ್ಕೆ ತಿಳಿಸ್ತಾ ಇದ್ದಾರೆ. ಕೆಲವು ಜಿಲ್ಲೆಗಳಲ್ಲಂತೂ ಕೂಡ ರೈತರು ಬಹಳಷ್ಟು ಪ್ರತಿಭಟನೆಗೆ ಎದುರಾಗಿದ್ದಾರೆ, ಬಹಳಷ್ಟು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಬೆಳೆ ಹಾನಿಯ ವರದಿಯನ್ನು ಸರಿಯಾಗಿ ಅಳೆಯಬೇಕು ಅಂತ ಕೂಡ ರೈತರ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಸರ್ಕಾರ ಪರಿಹಾರ ಮೊತ್ತವನ್ನು ಹೆಚ್ಚಿಸಬೇಕು ಅಂತ ಕೂಡ ಬಹಳಷ್ಟು ರೈತರು ಕೇಳ್ಕೊಳ್ತಾ ಇದ್ದಾರೆ. ರೈತ ಸಂಘಗಳು ಪಾದಯಾತ್ರೆ ಮತ್ತು ಧರಣಿಯನ್ನು ಕೂಡ ನಿರ್ಧರಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ರೈತ ಸಂಘಗಳು ಪಾದಯಾತ್ರೆ ಮತ್ತು ಧರಣಿ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಪ್ರತಿಭಟನೆ ಕೂಡ ನಡೀತಾ ಇದ್ದಾವೆ. ಸಾಮಾಜಿಕ ಜಾಲತಾಣದಲ್ಲೂ ಕೂಡ ರೈತರ ಒಂದು ಧ್ವನಿ ಎತ್ತಿ ಕೇಳಿ ಬರ್ತಾ ಇದೆ. ಹೌದು ವೀಕ್ಷಕರೇ, ಈ ಒಂದು ರೈತರ ಪರ ಪರವಾಗಿ ಕರ್ನಾಟಕದಲ್ಲಿ ಪ್ರತಿ ವರ್ಷ ಬರ ಒಂದು ಮಳೆ ಸಮಸ್ಯೆ ಮತ್ತೆ ಮತ್ತೆ ಬರುತ್ತಲೇ ಇದೆ. ಆದ್ರೆ ಇಲ್ಲಿ ಸರ್ಕಾರ ಒಂದು ಎಕರೆಗೆ ಏಳರಿಂದ ಹತ್ತು ಸಾವಿರ ಮಾತ್ರ ನೀಡ್ತಾ ಇದೆ ವರ್ಷ ವರ್ಷ. ಆದ್ರೆ ಬೀಜ, ಗೊಬ್ಬರ ಮತ್ತು ಕಾರ್ಮಿಕರ ವೆಚ್ಚ ವರ್ಷ ವರ್ಷದಿಂದ ಹೆಚ್ಚಳ ಆಗ್ತಾನೆ ಇದೆ. ಆದ್ರೆ ಸರ್ಕಾರ ಈ ಒಂದು ನೀಡುತ್ತಿರುವ ಹತ್ತು ಸಾವಿರ ಒಂದು ಎಕರೆಗೆ ಯಾವುದಕ್ಕೂ ಸಾಲೋದಿಲ್ಲ ಅಂತ ಕೂಡ ರೈತ ಸಂಘಗಳು ರೈತರ ಪರವಾಗಿ ನಿಂತಲಾಗಿದೆ. ಸರ್ಕಾರ ಮತ್ತಷ್ಟು ಒಂದು ಪರಿಹಾರವನ್ನು ಸಿಗಬೇಕು ರೈತರಿಗೆ ಅಂತ ಕೂಡ ತಿಳಿಸಲಾಗಿದೆ. ಸರ್ಕಾರದ ವರ್ಷಕ್ಕೊಮ್ಮೆ ಪರಿಹಾರ ಘೋಷಿಸುತ್ತಿದ್ದರೂ ರೈತರ ಸಮಸ್ಯೆಗಳು ಬಗೆಹರಿಯುತ್ತಿಲ್ಲ. ಕೃಷಿ ನಮ್ಮ ದೇಶದ ಜೀವನವಾಡಿಯಾಗಿದೆ. ಆದರೆ ರೈತರು ಇಂತಹ ಸ್ಥಿತಿಯನ್ನು ಬದುಕ್ತಾ ಇದ್ದಾರೆ. ಇದಂತೂ ದೊಡ್ಡದ ಒಂದು ಪ್ರಶ್ನೆಯಾಗಿದೆ. ಕೃಷಿಯೇ ನಮ್ಮ ಜೀವನವಾಡಿಯಾಗಿದ್ರು ಕೂಡ ರೈತರು ಕೆಳಮಟ್ಟದ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ರೈತರಿಗೆ ಒಂದಿಷ್ಟು ಪರಿಹಾರವನ್ನು ಒದಗಿಸಿದರೆ, ಪ್ರತಿ ವರ್ಷನೂ ಕೂಡ ಪರಿಹಾರ ಹಣವನ್ನು ಹೆಚ್ಚಳ ಮಾಡಿದ್ರೆ ಅವರಿಗೂ ಕೂಡ ಒಂದಿಷ್ಟು ಆರ್ಥಿಕವಾಗಿ ಬೆಂಬಲ ಸಿಗುತ್ತದೆ, ಅವರ ಜೀವನ ನಡೆಸೋದಕ್ಕೆ ಸುಲಭವಾದ ದಾರಿಯಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಕೃಷಿ ನಮ್ಮ ಜೀವನವಾಡಿಯಾಗಿದ್ದು ಪ್ರತಿ ರೈತರು ಕೂಡ ಒಂದು ಅವಕಾಶ ಕಲ್ಪಿಸಿ ಅಂತ ಕೂಡ ರೈತ ಸಂಘಗಳು ಕೂಡ ಕೇಳ್ತಾ ಇದ್ದಾರೆ. ರೈತರಿಗೆ ಕನಿಷ್ಠ ಹೂಡಿಕೆಯಷ್ಟೇ ಪರಿಹಾರ ಸಿಗಬೇಕು ಎಂಬ ಮಾತು ಕೂಡ ಬಹಳಷ್ಟು ಕಡೆ ಕೇಳಿ ಬರ್ತಾ ಇದೆ. ಈಗ ರೈತರಿಂದ ಬಂದಿರುವ ಇಪ್ಪತ್ತೈದು ಸಾವಿರ ಮತ್ತು ಐವತ್ತು ಸಾವಿರ ಪರಿಹಾರ ಬೇಡಿಕೆ ಸರ್ಕಾರದಿಂದ ಮುಂದೆ ಸಲುವಾಗಿ ನಡೆಸಲಾಗಿದೆ. ಅಂದ್ರೆ ಇಲ್ಲಿ ಈಗ ಜಾತಿ ಸಮೀಕ್ಷೆ ನಡೀತಾ ಇದೆ ಅಲ್ವಾ, ಈ ಒಂದು ಜಾತಿ ಸಮೀಕ್ಷೆ ಮುಗಿದ ನಂತರ ಈ ಒಂದು ನಿರ್ಧಾರವನ್ನು ಕೈಗೊಳ್ಳಲಾಗ್ತಾ ಇದೆ ಸರ್ಕಾರದಿಂದ. ನೀರಾವರಿ ಪ್ರದೇಶಕ್ಕೆ ಐವತ್ತು ಸಾವಿರ ನಾವು ನೀಡ್ತಾ ಇದ್ದಾರಾ ಇಲ್ಲ ಅಂತ ಕೂಡ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇವೆ. ಮತ್ತು ಇಲ್ಲಿ ಬರ ಬಿದ್ದಿರುವ ಬೆಳೆಗೂ ಕೂಡ ಈ ಒಂದು ಖುಷ್ಕಿ ಬೆಳೆಗೂ ಕೂಡ ಇಪ್ಪತ್ತೈದು ಸಾವಿರ ಹಣವನ್ನು ಕೂಡ ನೀಡ್ತಾ ಇದ್ದಾರೆ. ಇದರ ಹಣವನ್ನು ರೈತರಿಗೆ ಯಾವ ರೀತಿ ನೀಡ್ತಾರೆ ಮತ್ತು ಈ ಒಂದು ಸಮೀಕ್ಷೆಯನ್ನು ಮುಗಿದ ನಂತರ, ಅಂದ್ರೆ ಜಾತಿ ಸಮೀಕ್ಷೆ ಮುಗಿದ ನಂತರ ಈ ಒಂದು ಅವಕಾಶ ನಿಮಗೆ ಸಿಗಲಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಏಕೆಂದ್ರೆ ಇಲ್ಲಿ ಜಾತಿ ಸಮೀಕ್ಷೆ ಮುಗಿದ ನಂತರವೇ ಯಾವುದೇ ಒಂದು ಸಮೀಕ್ಷೆ ನಡೆಯುವಂತದ್ದು, ಅದಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ನಿಮಗೆ ಖಂಡಿತವಾಗಿ ಒಂದು ಮಾಹಿತಿಯನ್ನು ತಿಳಿಸೇ ತಿಳಿಸ್ತೇನೆ. ನೋಡಿ ಅನ್ನದಾತರೆ, ಪರಿಹಾರ ಮೊತ್ತ ಹೆಚ್ಚಿಸುವ ಬೇಡಿಕೆ ಸಂಪೂರ್ಣ ನ್ಯಾಯವನ್ನು ಸಲ್ಲಿಸಬೇಕು, ಸಮೀಕ್ಷೆಯನ್ನು ನಡೆಸಬೇಕು. ಸರ್ಕಾರ ರೈತರ ಹಿತವನ್ನು ಗಮನಿಸಿ ಶೀಘ್ರವನ್ನು ಶೀಘ್ರವಾಗಿ ರೈತರಿಗೆ ಒಂದು ಕೈಗೊಂಡು ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಕಲ್ಪಿಸಿ ಅವರ ಪರಿಹಾರವನ್ನು ಅವರಿಗೆ ನೀಡಬೇಕು ಅಂತ ಕೂಡ ನಾವು ತಿಳಿಸ್ತಾ ಇದ್ದೇವೆ. ಈ ಒಂದು ಅಭಿಪ್ರಾಯ ನಿಮ್ಗೆ ಯಾವ ರೀತಿ ಇದೆ, ನಿಮ್ಮ ಜಿಲ್ಲೆ ಯಾವುದು ಮತ್ತು ನಿಮ್ಮ ಬೆಳೆಗಳು ಎಷ್ಟು ಹಾನಿಯಾಗಿದ್ದಾವೆ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಮತ್ತು ಯಾವ ಬೆಳೆಗಳನ್ನು ಬೆಳೆದಿದ್ದೀರಿ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆಯೇ ಇಲ್ಲಿ ಒಂದು ಎಕರೆಗೆ ಹೌದು ಬೇಕಾ ಇಪ್ಪತ್ತು ಸಾವಿರ ಖರ್ಚು ಮಾಡಿ ನಿಮಗೆ ಏಳರಿಂದ ಹತ್ತು ಸಾವಿರವರೆಗೆ ಈ ಒಂದು ಅವಕಾಶ ಕಲ್ಪಿಸ್ತಾ ಇದ್ರೆ ರೈತರಿಂದ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ಈ ಒಂದು ಅವಕಾಶ ಪ್ರತಿಯೊಬ್ಬರಿಗೂ ಕೂಡ ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರವರೆಗೆ ಪರಿಹಾರ ದೊರಕಲಿ ಅಂತ ಕೂಡ ನಾವು ತಿಳಿಸ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸರ್ಕಾರದಿಂದ ಯಾವ ರೀತಿ ಮಾಹಿತಿ ನೀಡಿದ್ದಾರೆ ಅಂತ ಕೂಡ ತಿಳಿಸ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ನಾನು ಯಾವುದೇ ಒಂದು ಹೊಸ ವಿಡಿಯೋ ಹೊಸ ಮಾಹಿತಿಯನ್ನು ಕೂಡ ನೀಡಿದ್ರು ಕೂಡ ಆದಷ್ಟು ಬೇಗ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.